ಈ ತರ ನೀಟಾಗಿ ಖಾಲಿ ಮಾಡ್ಬೇಕು.
ಖಾಲಿ ಮಾಡ್ಲಿಲ್ಲ ಅಂದ್ರೆ ಮಕ್ಳಿಗೂ ಏನು ಕೊಡ್ಸಲ್ಲ, ದೊಡ್ಡವ್ರಿಗೂ ಏನು ಕೊಡ್ಸಲ್ಲ.
ಹೋದ ವಿಡಿಯೋದಲ್ಲಿ ವಿಡಿಯೋ ಲೆಂತ್ ಆಯ್ತು ಅಂತ ಇಲ್ಲಿಗೆ ವಿಡಿಯೋ ಸ್ಟಾಪ್ ಆಗಿತ್ತು. ಈಗ ಹಿಮಾವತ್ ಗೋಪಾಲಸ್ವಾಮಿ ಬೆಟ್ಟ ಹಾಗೂ ಶ್ರೀ ನಂಜನಗೂಡು ಶ್ರೀ ಕಂಠೇಶ್ವರ ಸ್ವಾಮಿ ದೇವಸ್ಥಾನ ತೋರಿಸ್ತೀನಿ. ವಿಡಿಯೋ ಲೆಂತ್ ಇರುತ್ತೆ, ಪ್ಲೀಸ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಅದಕ್ಕೆ ನಡ್ಕೊ ಬರ್ತಾವ್ರ ಅವ್ರ ಅಮ್ಮನ ಜೊತೆ. ಆದ್ರೂ ಅಮ್ಮ ಮಗಳು ದೂರ ದೂರ ಆಗ್ಬಿಟ್ರೆ ಯಾಕೋ ವಿಡಿಯೋ ಮಾಡ್ದೆ ಅದಕ್ಕೆ.
ಈ ಆರ್ಚ್ ಒಳಗಡೆಯಿಂದಲೇ ನಾವು ಹಿಮಾವತ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಬೇಕು. ಯಾವುದೇ ಥರ ಪ್ರೈವೇಟ್ ವೆಹಿಕಲ್ ಇಲ್ಲಿ ಬಿಡಲ್ಲ, ಸರ್ಕಾರಿ ಬಸ್ನಲ್ಲೇ ನಾವು ಹೋಗಬೇಕು. ತುಂಬ ಕ್ಯೂ ಇದೆ, ಬನ್ನಿ ನಾವು ಟಿಕೆಟ್ ತೊಗೊಂಡು ಹೋಗೋಣ.
ಟೈಮ್ ಎಷ್ಟಣ್ಣ?
ಎಂಟು ಮುಕ್ಕಾಲು.
ಕ್ಯೂ ಜಾಸ್ತಿ ಇದೆ, ಟೈಮ್ ಪಾಸ್ಗೆ ಏನು ಮಾಡೋದು ಅಂತ ಮಕ್ಕಳೆಲ್ಲ ಆಟ ಆಡ್ತಾವ್ರೆ.
ಯಾರಿಗಿದ್ರು? ನಿಂತ
ಟಿಕೆಟ್ ತಗೊಳಂಗೆ ಇಲ್ಲ ನಮ್ಗೆ.
ಯಾಕೆ ಫ್ರೀನಾ?
ವಯಸ್ಸಾದವರು ನಿಂತ್ಕೊಳ್ಳೋಕ್ಕಾಗಲ್ಲ, ಕ್ಯೂವೆಲ್ಲ ಮುಟ್ಟಲ್ಲಿ ಕುಂಡಿಸಿದೋ ಲೈನ್ ಹತ್ರ ಬಂದು ಹಿಡ್ಕೆ ಹೋಗ್ತಾ ಇದೀವಿ, ಬಂದರು ಅವರುವೆ.
ಇವತ್ತೇನ ಜೂನ್ ಫಸ್ಟ್ ಗಂಡಸರು ಫ್ರೀ ಅಂತ ಇದ್ರು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅದು ರೀಲ್ಸ್ ಅಲ್ಲಿ ಮಾತ್ರ.
ಮೂರು ನಾಲ್ಕು ಐದು ಆರು ಏಳು, ಎಷ್ಟು ಜನ ಗಂಡಸರು?
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ತೆ, ನಾನು ಬಿಟ್ಬಿಡ್ಲ ಸತ್ತೋಗ್ತೀನಿ ಕಣ.
ಏಳು ಜನನಾ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು.
ಹಂಗೆ ಲೆಕ್ಕ ಕಳಿಸಿ.
ಒಂದು
ಬರ ಬರ
ಮೂರು
ಹೋಗ್ ಹೋಗ್ ಹೋಗ್ತಾರೆ ಮುಂದಕ್ಕೆ.
ಐದು ಆರು
ಬನ್ರಿ ಬನ್ರಿ. ಅಲ್ಲಿ ಕೊಟ್ಟು.
ಎರಡು ಮೂರು ನಾಲ್ಕು ಐದು ಆರು ಏಳು.
ಈ ತರ ಹಿಂಸೆ ಕೊಟ್ರೆ ಯಾವ
ದಿನಾ ಮಲ್ಗೋದು ಮೂರು ಗಂಟೆ ಆಗ್ತದೆ, ಬೆಳಗ್ಗೆ ಆರು ಗಂಟೆಗೆ ಎದ್ದೊಳೋದು ನಾನು.
ಎಷ್ಟಾಯ್ತು ಟೈಮು?
ಒಂಬತ್ತುವರೆ.
ಅಣ್ಣ ತಂಗಿ ಜೊತೆಲಿ ಇಲ್ಲೂ ಅಣ್ಣ ತಂಗಿ ಜೊತೆ ಬಿಟ್ಟು ಹೋಯ್ತಾನೆ. ಮುಕ್ಕಾಲಿಗೆ ಕ್ಯೂವಲ್ಲಿ ನಿಂತಿದ್ದಕ್ಕೆ ಕರೆಕ್ಟಾಗಿ ಮುಕ್ಕಾಲಿಗೆ ಹಿಮಾಲ್ ಗೋಪಾಲ ಸ್ವಾಮಿ ಬೆಟ್ಟದ ಹತ್ರ ಬಂದಿದ್ದೀವಿ.
ಟಾಪಿಗೆ ಬಂದು ರೀಚ್ ಆದೋ. ವೆದರ್ ಮಾತ್ರ ಐದೈದು ನಿಮಿಷಕ್ಕೂ ಚೇಂಜ್ ಆಗ್ತಾ ಇರುತ್ತೆ. ನಮ್ಮಣ್ಣ ಫೋಟೋ ತೆಗಿಸ್ಕೊತೀನಿ ಅಂತ ಅವ್ರ ಹೆಂಡತಿ ಎತ್ಕೊಂಡು ಫೋಟೋ ತೆಗಿಸ್ಕೊತಿದ್ರು. ಇನ್ನೇನು ಜಸ್ಟ್ ಮಿಸ್ ಬೀಳಬೇಕಾಯ್ತು, ಬೀಳಲಿಲ್ಲ. ಸ್ವಲ್ಪ ಹೊತ್ತು ಎಲ್ಲಾರ್ದು ಫೋಟೋ ಶೂಟ್ ಆಯಿತು ಇದೇ ಲೊಕೇಶನಲ್ಲಿ. ಲಾಸ್ಟಲ್ಲಿ ಫ್ಯಾಮಿಲಿ ಫೋಟೋ ಶೂಟು ಆಯಿತು. ನಮ್ಮ ಫ್ಯಾಮಿಲಿ ಮೇಲೆ ಯಾರ್ದು ಕೆಟ್ಕೊಂಡು ಬೀಳದೆ ಇರಲಿ ಅಂತ ಹೇಳ್ತಾ
ನೋಡಿ, ಇಲ್ಲಿ ನಾವು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಂಗೆ ಏನು ಹೇಳ್ಬೇಡ, ನಿಮಗೆ ದೊಡ್ಡ ನಮಸ್ಕಾರ. ಏನು ಹೇಳ್ದಂಗೆ no no nothing, thank you please.
ಸಖತ್ ರಶ್ ಐತೆ, ರಶ್ ಐತೆ ಇವತ್ತು.
ಹ್ಮ್
ನೋಡಿ ಅಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಲೈನಲ್ಲಿ ನಿಂತವ್ರೆ, ಎಲ್ಲ ಲೈನಲ್ಲಿ ನಿಂತ್ಕೊಂಡು ಹೋಯ್ತಾವ್ರೆ ದೇವಸ್ಥಾನಕ್ಕೆ.
ಏನ್ ಮಾಡ್ತಾವ್ರೆಲ್ಲ?
ನೋಡಿ ನೋಡಿ ಫ್ರೆಂಡ್ಸ್, ಹಾಯ್.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಮಾರಿ ಮುತ್ತು ಬಂದಂಗ ಬಂದ್ಬಿಟ್ಟಲ್ಲೇ ಮಧ್ಯ ವಿಡಿಯೋ
ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ಜನ ರಶ್ ಇದ್ದಾರೆ. ಟೆಂಪಲ್ಗೆ ಹೋಗೋದು ಬೇಡ ಅಂತ ಎಲ್ಲ ಪ್ಲ್ಯಾನಿಂಗ್ ಮಾಡ್ತಿದ್ದಾರೆ. ಯಾಕಂದರೆ ಒನ್ ಡೇ ಟ್ರಿಪ್ ಅಲ್ವಾ, ಇಲ್ಲೇ ಟೈಮ್ ಎಷ್ಟಾಗುತ್ತೆ ಅಂತ. ಆದರೂ ಹಿರೀಕರೆಲ್ಲ ಹೇಳಿ ಇಲ್ಲ ದೇವ್ರ ದರ್ಶನ ಮಾಡಲೇಬೇಕಂತ ಎಲ್ಲ ದೇವ್ರ ದರ್ಶನ ಮಾಡೋಕೆ ಹೋಗ್ತಾ ಇದ್ದೀವಿ.
ನೋಡ್ಬೇಕು ಅವ್ನು ಏನ್ ಮಾಡ್ತಾನೆ ನೋಡ್ಬೇಕು. ನೋಡ್ತಾ ಇದ್ದೀನಿ ಅದಕ್ಕೇನೆ.
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ, ಇಲ್ಲಾಂದ್ರೆ ಫೋಟೋನೇ.
ಒಳಗಡೆ ಯಾರೋ ಹೋಗ್ಬಿಡಿ ಅಂದ್ಬಿಟ್ಟು ಹಗ್ಗ ಎಲ್ಲ ಕಟ್ಟಿದ್ದಾರೆ. ಆದರೂ ನಮ್ಮ ಜನ ಕೇಳಲ್ಲ, ಕ್ರೇಜ್ಗೋಸ್ಕರ ಹೋಗ್ತಾ ಇರ್ತಾರೆ. ನಾಲ್ಕು ಗಂಟೆ ಮೇಲೆ ಈ ಜಾಗದಲ್ಲಿ ಆನೆ ಎಲ್ಲ ಬರುತ್ತೆ. ನಾನು ನೋಡಿಲ್ಲ, ಟೈಮ್ ಇಲ್ಲ, ಇಲ್ಲಾಂದ್ರೆ ಇದು ನೋಡ್ಕೊ ಹೋಗ್ತಾ ಇದ್ದೆ.
ಹನ್ನೊಂದು ಗಂಟೆ ಅಷ್ಟರಲ್ಲಿ ದರ್ಶನ ಆಗ್ಬಿಟ್ಟು ತಿರ್ಗಾ ರಿಟರ್ನ್ ಬಸ್ ಕತ್ತುತ್ತಾ ಇದೀವಿ. ಹಿಮಾದ್ ಗೋಪಾಲ ಸ್ವಾಮಿ ಬೆಟ್ಟದಿಂದ ನಂಜನಗೂಡ್ಗೆ ಕರೆಕ್ಟಾಗಿ ಒಂದ್ ಗಂಟೆಗೆ ಟಿ ಟಿ ಅವ್ರು ಕರ್ಕೊ ಬಂದವ್ರೆ. ನಮ್ಮ ಅಣ್ಣ ಕೈ ಎತ್ತಿತ್ತವನೆ, ನಮ್ಮ ಅತ್ತಿಗೆ ಇದಾರೆ, ನಮ್ಮ ಅಣ್ಣ ಜೈ. ಎಂಟ್ ಕೊಟ್ರತ್ತ ಇಲ್ಲ ಅವ್ರು ನೋಡ್ರಿ. ನನ್ಗೊಂಡ್ಗೆ ಎಂಟ್ ಕೊಟ್ಟತ್ತೆ, ನನ್ನ ಹೆಂಡ್ತಿ ನೋಡ್ಕೋತವ್ರ ಮನೇಲಿ.
ಇದು ನಂಜನಗೂಡು ಕರೆ ತಗೊಂಡು ಬಂದಿದ್ದೀವಿ.
ನಂಜನಗೂಡು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ
ಏ ಎಲ್ಲೊಂದು ದೇವಸ್ಥಾನ ಐತೆ ಅದೇನು?
ಆಗ್ಬಿಟ್ಟು ಮೇಡಮ್ ಅವ್ರಿಗೆ ಬಿಸಿಲು ಕಾಲ್ ನಡೆಯಕ್ಕಾಗಲ್ಲ ಅಂದ್ರು. ಅದಕ್ಕೆ ನಾವು ಅವ್ರನ್ನ ಎತ್ಕೊಂಡು ಹೋಯ್ತಾ ಇದೀವಿ. ಯಾರ ಅಲ್ಲಿ ನೋಡಿ ಹೆಂಗವೆ. ಇದೆ ಶ್ರೀ ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ. ನಾನು ಇದೇ ಫಸ್ಟ್ ಬರ್ತಾ ಇರೋದು, ನನ್ಗೆ ಗೊತ್ತಿರೋಷ್ಟು ನಿಮ್ಗೆ ಹೇಳ್ತೀನಿ. ಅಮ್ಮ ಹಾ, ನೂರು ರೂಪಾಯಿ ಟಿಕೆಟ್ಗೆ ನಮ್ಮ ಅಕ್ಕ ಐವತ್ತು ರೂಪಾಯಿ ಕೊಟ್ಬಿಟ್ಟು ಓಡೋಯ್ತಾವಳೆ. ಮಕ ತೋರ್ಸೆ ನಿಂದೊಂಚೂರು. ಹಾ,
ಇಲ್ಲ ಸರ್, ಡಿಸ್ಕೌಂಟ್.
ಇವರೇ ಇವರೇ ಸೂತ್ರಧಾರಿ. ನೋಡಿ ಅಲ್ಲಿ ನಿಮ್ಮಿಂದೆ ಆದ್ಯ ನನ್ನ ಜೊತೆ ಇದ್ದಾಳೆ. ಬಾ ಬೇಬಿ. ಹಾಯ್ ಗಾಯ್ಸ್, ನಡೀರಿ ಬೇಗ.
ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ದೊಡ್ಡ ದೇವಸ್ಥಾನ. ಒಳಗಡೆ ಇನ್ನೂ ಬೇಜಾನ್ ದೇವ್ರುಗಳೆಲ್ಲ ಇದ್ದವು. ಎಲ್ಲ ದೇವಸ್ಥಾನಗಳಲ್ಲೂ ಕೈ ಮುಕ್ಕೊಂಡು.
ಆ ದೇವ್ರ ಹೆಂಗಿತ್ತು ದೇವಸ್ಥಾನ?
ಸಖತ್ತಾಗಿತ್ತು, ಸಖತ್ತಾಗಿತ್ತು.
ಇಂತೂ ಶಶಾಂಕ್ತು ಚಪ್ಪಲಿ ಸಿಕ್ತು, ಎಲ್ಲೋ ಬಿಟ್ಬಿಟ್ಟು ಎಲ್ಲ ಹುಡುಕ್ತಿದ್ನಲ್ಲಪ್ಪ.
ಮೊನ್ನೆ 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 ಇಲ್ಲ ಇಲ್ಲ.
ಶಶಾಂಕ್, ಈ ಥರ ಮಾಡಿದ್ರೆ ಹೆಂಗೆ ನೀನು? ಬಾಟ್ಲು ಮಾರೋಳು ಇಲ್ಲಿ ಬಂದ್ಬಿಟ್ಟು ಅವಳ ಜೊತೆಲಿ ಐದು ರೂಪಾಯಿಗೆ ತಂದ್ಬಿಟ್ಟು ರಾಮನಗರದಲ್ಲಿ ಹತ್ತು ರೂಪಾಯಿ ಮಾಡ್ತಾವಳೆ.
ಇವತ್ತಿನ ಮಧ್ಯಾಹ್ನದ ಊಟ ಬಂದು ಶ್ರೀ ನಂಜನಗೂಡು ಶ್ರೀ ಕಂಠೇಶ್ವರ ಸ್ವಾಮಿ ದೇವಸ್ಥಾನ ಪ್ರಸಾದ.
ಪಾದರಕ್ಷೆ ಇಲ್ಲಿ ಯಾರು ಬಿಡಬಾರದು, ನಿಗದಿತ ಸ್ಥಳದಲ್ಲಿ ಬಿಡತಕ್ಕದ್ದು ಅಂತ ಹಾಕಿದ್ದಾರೆ. ಆದರೆ ನಮ್ಮ ಜನಗಳು ಅದೇ ಜಾಗದಲ್ಲಿ ಬಿಟ್ಟವ್ರೆ, ನಾನು ಅಲ್ಲೇ ಬಿಟ್ಟಿದ್ದೆ.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ಯಾಕೆ ಇವರು ಈ ಥರ ಟಿ ಟಿ ಹತ್ರ ಓಡೋಗ್ತಿದ್ದಾರೆ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಲೆಂತ್ ಇರೋದ್ರಿಂದ ತುಂಬ ನೋಡೋರ್ಗೂ ಬೇಜಾರಾಗುತ್ತೆ ಅಂತ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇರ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೇ ಥರ ಇರಲಿ. ನೆಕ್ಸ್ಟ್ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.